ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ವೀಕ್ಷಕರೇ, ಇವತ್ತಿನ ವಿಷಯ ಭೂಮಿಗೆ ಸಂಬಂಧಪಟ್ಟಿದ್ದು ಅಂತಂದರೆ ಸೈಟ್ಗೆ ಸಂಬಂಧಪಟ್ಟಿದ್ದು ವಾಸ್ತು ವಿಷಯ. ನಮ್ಮ ಭೂಮಿ ನಾವು ಇನ್ನೂ ಖರೀದಿ ಮಾಡೋಕ್ಕಿಂತ ಮುಂಚೆ ನ್ಯಾಚುರಲ್ ಆಗಿ ಯಾವ ರೀತಿಯಾಗಿರಬೇಕು, ಇವತ್ತು ಈ ದೈತ್ಯ ಪೃಷ್ಠಭೂಮಿ ಅಂತಂದರೆ ಏನು ಅಂಥೇಳಿ ತಿಳ್ಕೊಳ್ತೇವೆ. ನೋಡಿ, ಪೂರ್ವಾಗ್ನಿ ಶಂಭುಕೋಣೇಶು ಭೂಮೌ ಯದ್ಯುನ್ನತಿರ್ಭವೇತ್ ಪಶ್ಚಿಮೇ ಚ ಯದಾ ನೀಚಂ ದೈತ್ಯಪೃಷ್ಠ ಅಭಿಧೀಯತೆ ಅಂತ ವಾಸ್ತುಶಾಸ್ತ್ರದಲ್ಲಿ ಇದನ್ನ ಹೇಳ್ತಾರೆ. ಅಂದರೆ ನ್ಯಾಚುರಲ್ ಆಗಿ ನಮ್ಮ ಭೂಮಿ ಯಾವ ತರಹ ಎತ್ತರವಾಗಿರಬೇಕು, ಯಾವ ತರಹ ಕೆಳಗಿರಬೇಕು ಅದನ್ನು ತಿಳ್ಕೊಂಡಿದ್ದೇವೆ. ಒಂದು ವೇಳೆ ದೈತ್ಯ ಪೃಷ್ಠಭೂಮಿ ಅಂತಂದರೆ ಯಾವ ಕಡೆ ಎತ್ತರವಾಗಿರುತ್ತೆ, ಯಾವ ಕಡೆ ಕೆಳಗಡೆ ಆಗಿರುತ್ತೆ, ಅದರಿಂದ ನಮಗೆ ಒಳ್ಳೆಯದು ಕೆಟ್ಟದ್ದು ಇದೆಲ್ಲವನ್ನ ಇವತ್ತು ನಾವು ನೋಡ್ತೇವೆ. ತಮಗೆಲ್ಲರಿಗೂ ಹಾರ್ದಿಕವಾದಂಥ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅನೇಕ ಒಳ್ಳೊಳ್ಳೆ ವಿಷಯವನ್ನು ನಮ್ಮ ಚಾನಲ್ನಲ್ಲಿ ನೀವು ನೋಡಲಿಕ್ಕೆ ಸಾಧ್ಯತೆ ಇರುತ್ತೆ. ನೋಡಿ, ವಾಸ್ತುವಿಕ ವಿಷಯ, ಜ್ಯೋತಿಷ್ಯದ ವಿಷಯ, ಕುಂಭ ವಿವಾಹ, ಕುಜದೋಷ, ಶನಿ ಶಾಂತಿ ವಿಷಯ. ಶನಿ ಶಾಂತಿ ಅಂತಂದರೆ ಪ್ರತಿ ಅಮಾವಾಸ್ಯೆಗೆ ನಾವೊಂದು ಸಾರ್ವಜನಿಕ ಶನಿ ಶಾಂತಿಯನ್ನು ಮಾಡ್ತಾ ಇದ್ದೇವೆ. ಅಂದರೆ ಶನಿ ದೋಷದವರ ಪರಿಹಾರಕ್ಕೋಸ್ಕರ ಒಂದು ಶನಿಶಾಂತಿಯನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಸಂಕಲ್ಪದಲ್ಲಿ ನಿಮ್ಮ ಹೆಸರನ್ನು ಸೇರಿಸಬೇಕು ಅಂತಂದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ನಾವಿವತ್ತು ವಿಚಾರವನ್ನು ಮಾಡ್ತಾ ಇದ್ದೆವು ದೈತ್ಯ ಪೃಷ್ಠಭೂಮಿ ಅಂತ. ಯಾವುದನ್ನು ನಾವು ದೈತ್ಯ ಪೃಷ್ಠಭೂಮಿ ಅಂತೇವೆ ಅಂತ ಕೇಳಿದ್ರೆ ನೋಡಿ, ಪೂರ್ವ, ಈಶಾನ್ಯ ಮತ್ತು ಆಗ್ನೇಯ ಕೋಣೆಯಲ್ಲಿ, ಅಂದರೆ ಪೂರ್ವದಲ್ಲಿ, ಈಶಾನ್ಯದಲ್ಲಿ, ಗೊತ್ತಾಯ್ತಾ, ಆಮೇಲೆ ಆಗ್ನೇಯದಲ್ಲಿ ಅಂತಂದರೆ ಪೂರ್ವ ಭಾಗದಲ್ಲಿ ಸಾಮಾನ್ಯವಾಗಿ ಎತ್ತರವಾಗಿ ಬಿಟ್ಟು ಪಶ್ಚಿಮೇಚ ಯದಾನೀಚಂ ಅಂದರೆ ಪೂರ್ವದಲ್ಲಿ ಎತ್ತರವಾಗಿ ಪೂರ್ತಿಯಾಗಿ ಎತ್ತರವಾಗಿದ್ದು ಪಶ್ಚಿಮದಲ್ಲಿ ಕೆಳಗಡೆ ಇತ್ತು ಅಂತಂದರೆ ಆ ಭೂಮಿಯನ್ನ, ಆ ಸೈಟನ್ನು ನಾವು ದೈತ್ಯ ಪೃಷ್ಠಭೂಮಿ ಅಂತ ಹೇಳ್ತೇವೆ. ಅದಷ್ಟು ಒಳ್ಳೆಯದಲ್ಲ. ಯಾಕೆ ಅಂದರೆ ಹೇಳ್ತಾರೆ ನೋಡಿ, ಅಲ್ಲಿ ಮನೆಯನ್ನು ಕಟ್ಟಿದ್ರೆ ಅಥವಾ ವಾಸವನ್ನು ಮಾಡಿದ್ರೆ ಫಲ ಏನು ಅಂತ ಕೇಳಿದ್ರೆ, ದೈತ್ಯ ಪೃಷ್ಠೇ ಭವೇದ್ವಾಸೋ ಲಕ್ಷ್ಮೀರ್ನಾಯಾತಿ ಮಂದಿರೇ ಧನಪುತ್ರ ಪಶೂನಾಂಚ ಹಾನಿ ಏವ ನ ಸಂಶಯ. ನೋಡಿ, ಈ ತರಹದ ಭೂಮಿಯಲ್ಲಿ ನಾವು ಒಂದು ವೇಳೆ ಮನೆಯನ್ನು ಕಟ್ಟಿದ್ರೆ ಲಕ್ಷ್ಮೀ ನ ಆಯಾತಿ ಮಂದಿರೇ, ಆ ಮನೆಯಲ್ಲಿ ಲಕ್ಷ್ಮಿ ಬರಲಿಕ್ಕೆ ಸಾಧ್ಯತೆ ಇಲ್ಲ. ಅಷ್ಟೇ ಅಲ್ಲ, ಧನ ಪುತ್ರ ಪಶೂನಾಂಚ ಹಾನಿ ಏವ ನ ಸಂಶಯ. ಧನದ ವಿಷಯದಲ್ಲಿರಬಹುದು, ಪುತ್ರಗಳ ಪುತ್ರರ ವಿಷಯದಲ್ಲಿರಬಹುದು, ಅಥವಾ ನಮ್ಮ ಪ್ರಾಣಿಗಳ ವಿಷಯದಲ್ಲಿರಬಹುದು, ಹಾನಿ ಏವ ಅಂತಂದರೆ ಅಲ್ಲಿ ಹಾನಿಯಾಗುವಂತಹ ಸಾಧ್ಯತೆ ಜಾಸ್ತಿಯಾಗಿ ಇರುತ್ತೆ. ಹಾಗಾಗಿ ಒಂದು ವೇಳೆ ನೀವು ಮುಂಚೆನೇ ಆ ಜಮೀನನ್ನು ನೋಡಿದಾಗ ಅದು ಒಂದು ವೇಳೆ ಪೂರ್ವದಲ್ಲಿ ಬಹಳಷ್ಟು ಎತ್ತರವಾಗಿದ್ದು ಪಶ್ಚಿಮದಲ್ಲಿ ಸ್ಲೋಪ್ ಇತ್ತು ಅಂತಂದರೆ ಅದನ್ನು ಖಂಡಿತವಾಗಿ ಬಿಡೋದು ಒಳ್ಳೆಯದು. ಇದಕ್ಕೆ ನಾವು ದೈತ್ಯ ಪೃಷ್ಠಭೂಮಿ ಅಂತ ಕರಿತೇವೆ. ನಮಸ್ಕಾರ.